ಅಣ್ಣ ತಾಂಡಿದ್ದ ಕೊಡೋದ ಅಣ್ಣ?
ಇಲ್ಲ ಅಣ್ಣ, ಮಾರೋದು.
ಮಾರೋದು. ಏನ್ ರೇಟ್ ಹೇಳ್ತೀಯ ಅಣ್ಣ?
ಏನ್ ಬಿಡೋಣ, ರೇಟ್ ಇಲ್ಲ ಇವಾಗ.
ರೇಟ್ ಇಲ್ಲ. ನೀನ್ ಏನ್ ರೇಟ್ ಹೇಳ್ತೀಯ ಅಣ್ಣ?
ನಾಲ್ಕು ನಾಲ್ಕೂವರೆ ಹೇಳ್ತೀವಿ.
ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ತೀರಾ. ಏನ್ ರೇಟ್ ಅಣ್ಣ? ಅಕ್ಕ ಬಂದಿರೋದು ಈಗ ಅಕ್ಕ ಬಂದಿರೋದ ತಾಂಡ್ರದ ವ್ಯಾಪಾರ ಕೊಡವ? ಏನ್ ರೇಟ್ ಹೇಳ್ತೀರಣ್ಣ? ಆರೂವರೆ ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ. ಹೆಣ್ಮರಿ ಆಗ್ಯದವೆಲ್ಲ. ಹೆಣ್ಮರಿ ಅಲ್ಲ ಇವು? ಹೆಣ್ಮರಿ. ಏನ್ ರೇಟ್ ಇದಾವಣ್ಣ? ಏನ್ ರೇಟ್ ಅಣ್ಣ ಹೆಣ್ಮರಿ? ಆರ್ ಕೊಟ್ಬಿಟ್ಟಿದಾರಾ ನೋಡಿ, ಸೇಲ್ ಆಗಿದಾವಂತ ಅಲ್ಲೇ ಹೆಣ್ಮರಿ.
ಎಲ್ಲ ಕೊಟ್ಬಿಟ್ಟವ್ರೆ ಸಾಬ್ರಿಗೆ.
ಚೆನ್ನಾಗಿದೆ ಹೆಣ್ಮರಿ. ಥೋ, ಏನ್ ರೇಟ್ ಅಣ್ಣಯ್ಯ?
ಹಾ,
ಏನ್ ರೇಟ್ ಅಣ್ಣಯ್ಯ?
ಇದು ಹದಿಮೂರುವರೆ ಸಾವಿರ.
ಹದಿಮೂರುವರೆ ಸಾವಿರ.
ಹ್ಞೂನಣ್ಣ.
ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ಅಣ್ಣ ರೇಟ್. ಯಾವ ಊರಣ್ಣ?
ಸಾಣಿಕೆರೆ.
ಸಾಣಿಕೆರೆ.
ಹೌದು, ಒಂದ್ಸಾರಿ.
ಸಾಣಿಕೆರೆ ನೋಡಿ. ಇದೇನೋ ಗಲಾಟೆ ಆಗ್ತೈತಪ್ಪ, ಅಣ್ಣ ಬೈತೈತೆ.
ಏನು ಗಲಾಟಿಲ್ಲ, ನಾನು ಐತ್ನಿ. ಅದು ಹನ್ನೊಂದುವರೆ ಸಾವಿರ.
ಹನ್ನೊಂದುವರೆ ಸಾವಿರ ರೂಪಾಯಿ ನೋಡ್ರಿ. ಒಂದ್ ಹನ್ನೊಂದುವರೆ ಸಾವಿರ ರೂಪಾಯಿ ರೇಟ್. ಚೆನ್ನಾಗಿದೆ, ಹನ್ನೊಂದುವರೆ ಸಾವಿರ. ಕಮ್ಮಿ ಮಾಡಿದಾವೆಲ್ಲ.
ಫುಲ್ ಮೋಟೆ ಮರಿ ಅಂತ ಹೇಳು.
ಫುಲ್ಲು ಮೋಟಾ ಮರಿ ಅಂತ ನೋಡ್ರಿ.
ಅದು ಮೀಸೆ ಮಾಮ.
ಅದ್ ಮೀಸೆ ಮಮ್ಮನ?
ಹಾ, ಮೀಸೆ ಮಾಮ.
ಏ ಮೀಸೆ ಇದಾವೆ. ಪೊಲೀಸ್ ಕೇಸ್ದಾಗ ಏನಾನ ಇದ್ರ?
ಹಾ, ಮೊದ್ಲಿತ್ತು.
ವೀರಪ್ಪರ ಅಣ್ಣ. ತೋ
ಎಲ್ಲಿಗೆ ಹೋರುವ?
ಅಣ್ಣ ಏನ್ ರೇಟ್ ಅಣ್ಣ ಮರಿ? ಏನಣ್ಣ?
ಐದು ಆರ್ನೂರು.
ಹಾ, ಐದು ಆರ್ನೂರು.
ಐದು ಆರ್ನೂರು.
ಎಲ್ಲ ಪಟ್ಲಿ ಅಣ್ಣ? ಐದು ಆರ್ನೂರು ಹೇಳ್ತಿದಾರೆ ನೋಡ್ರಿ ರೇಟ್. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ಐದು ಇನ್ನೂರು.
ಐದು ಇನ್ನೂರಕ್ಕಾದ್ರೆ ಮಾಡ್ಕೊಡ್ತಾರ ಅಂತ ನೋಡ್ರಿ. ವಾರ ವಾರ ಬರ್ತಾರ ಅಣ್ಣಾರು.
ಎಲ್ಲ ಪಟ್ನೆ ಮರೆ.
ಏನ್ ರೇಟ್ ಅಣ್ಣ? ಆರೂವರೆ ಸಾವಿರ. ಹೆಣ್ಮರಿನಾ ಎಲ್ಲ ಪಟ್ಲಿ ಅಣ್ಣ? ಹೆಣ್ಮರಿ. ಹೆಣ್ಮರಿ ಅಂತ ನೋಡ್ರಿ, ಆರೂವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ ಬಂದ್ರೆ? ಆರ್ ಸಾವಿರ. ಅಣ್ಣ ಏನ್ ರೇಟ್ ಅಣ್ಣ ಪಟ್ಲಿ ಮರಿ?
ಹೆಣ್ಣು ಮರಿ.
ಹೆಣ್ಮರಿನಾ? ಏನ್ ರೇಟ್ ಅಣ್ಣ ಹೆಣ್ಮರಿ?
ಆರ್ ಸಾವಿರ.
ಆರ್ ಸಾವಿರ.
ಯಜಮಾನ್ರೆ ಏನ್ ರೇಟು? ಹನ್ನೊಂದುವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ? ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಏನ್ ರೇಟ್ ಅಣ್ಣಯ್ಯ? ಏನ್ ರೇಟ್ ಹೇಳ್ತೀರಾ ಅಣ್ಣಯ್ಯ?
ಯಾಕಪ್ಪ
ಏ ಯೂಟ್ಯೂಬಿಗೆ ಅಣ್ಣಯ್ಯ.
ಹನ್ನೊಂದುವರೆ ಹಂಗಳಿ.
ಹನ್ನೊಂದುವರೆ ಸಾವಿರ ರೂಪಾಯಿ. ಇವರು ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ಚೆನ್ನಾಗಿದಾವೆ ಪಟ್ಲಿ ಮರಿ ಎರಡು ಚೆನ್ನಾಗಿದಾವೆ. ಹನ್ನೊಂದುವರೆ ಸಾವಿರ, ಹನ್ನೊಂದುವರೆ ಸಾವಿರ. ಏನ್ ರೇಟ್ ಅಣ್ಣ? ಮೂರುವರೆ. ಪಟ್ಲಿನ ಹೆಣ್ಣ? ಮೂರುವರೆ ನಾಲ್ಕೂವರೆ ಹೇಳ್ತಿದ್ದಾರೆ. ಹಾ ನೋಡಿದೀರಾ? ಹಾ ಹಾ ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ ಮರಿ ಕುರಿ? ಏನ್ ರೇಟ್ ಹೇಳ್ತೀರಾ? ಅದೇ ಒಂಬತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣಾರು.
ಅಣ್ಣ ಒಂಬತ್ತುವರೆ ಹಂಗೆ ಹೇಳ್ತೀವಿ.
ಏನ್ ರೇಟ್ ಹೇಳ್ತೀರಣ್ಣ ಮರಿ ಪಟ್ಲಿ ಮರಿ ಇವು? ಏನಣ್ಣ? ಏಳುವರೆ ಸಾವಿರ. ಏಳುವರೆ ಸಾವಿರ ರೂಪಾಯಿ ಐತ್ ನೋಡ್ರಿ ರೇಟ್ ಈ ವಾರ ಮರಿ ಇದು. ಇವೆರಡಾದ್ರೆ ಇವೆರಡು ಎಂಟು ಸಾವಿರ ರೂಪಾಯಿ.
ಯಾವ ಯೂಟ್ಯೂಬ್ ಅಣ್ಣ?
Chandravalli Express ಅಂತ ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ ರೇಟ್. ಎಲ್ಲವೂ ಚೆನ್ನಾಗಿದಾವೆ. ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ
ಚಾಟಾರ
ನೋಡ್ರಿ. ವ್ಯಾಪಾರ ನಡೀತಿದಾವೆ. ಏನ್ ರೇಟ್ ಹೇಳಿದ್ರಣ್ಣ?
ಹದಿನಾಲ್ಕುವರೆ ಹೇಳ್ತೀವಿ,
ಹದ್ನಾಲ್ಕೂವರೆ ಹೇಳ್ತಿದಾರೆ ಅಣ್ಣಾರು. ಹಾ ನೋಡ್ರಿ, ಹದ್ಮೂರುವರೆ ಬಂದ್ರೆ ಕೊಡ್ತಾರಂತ ಲಾಸ್ಟ್.
ಹದಿಮೂರುವರೆ ಬಂದು ಕೊಡ್ತೀವಿ.
ಹದ್ನಾಲ್ಕೂವರೆ ಹೇಳ್ತಾರೆ, ಹದ್ಮೂರು.
ಡೈಲಿ ಸಂತೆ ಬರ್ತೀವಿ.
ಹಾ ಹಾ ವಾರ ವಾರ ಬರ್ತಾರೆ. ಯಾರ್ದಣ್ಣ ನಿಮ್ದ? ಏನ್ ರೇಟಿಗೆ ಆಯ್ತಣ್ಣ?
ಏನ ನಾವು ಹನ್ನೊಂದು ಸಾವಿರ ಮುನ್ನೂರು ನಾನ್ನೂರು ಹಂಗೆ ಹಾಕೀವಿ.
ಹಾಕಿದ್ದೀರಾ? ತಾಂಡಿದ್ದ ಕೊಡೋದ?
ಕೊಡವಣ ಇಲ್ಲ.
ಹಾ ಹಾ ಇವೆಲ್ಲ ಕೊಡವ ಎಲ್ಲ?
ಎಲ್ಲ ಚೆನ್ನಾಗೈತೆ ನಿಮ್ದು.
Chandravalli Express.
ಇಡೀ ಕಡೆ ಒಟ್ಟು ಜನ ನೋಟು ನಮ್ ನೋಟು.
ಏನ್ ರೇಟ್ ಹೇಳಿದ್ರಣ್ಣ ಇವಿಷ್ಟು?
ಚಂದ ಚಂದವಳ್ಳಿ
Chandravalli Chandravalli Express. ಏನ್ ರೇಟ್ ಅಣ್ಣ ಇವೆಲ್ಲ?
ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ತಗೊಂಡ್ರಣ್ಣ.
ಹಾ ಹದ್ಮೂರು ಹದ್ನಾಲ್ಕು ಸಾವಿರ ತಾಂಡಿದ್ದೀರಾ?
ತಗೊಂಡ್ರ ತಗೊಂಡ್ರ ತಗೊಂಡ್ರ
ತಾಂಡಿದಾರೆ ಅಂದ್ರೆ ಎಲ್ಲ ಮಿಕ್ಸ್ ಒಂದ್ ಐದಾರು ಜನ ಸೇರಿ.
ನೋಡಿ, ಒಂದ್ ಐದಾರು ಸಾವಿರ ಜನ ಸೇರಿ ಇಷ್ಟು ಮರಿಗಳನ್ನ ತಗೊಂಡಿದ್ದಾರೆ. ಹಾ, ಈ ನೆಕ್ಸ್ಟ್ ಯಾವ ಮಾರ್ಕೆಟ್
ಅವನ್ನ ಬಂದಿಡಿ ಚಂದಾವಳಿ ತೊಟ್ಕೋಕ ನಾವು
ನೀವು ಇನ್ನ ಯಾವ್ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ ಈಗ?
ಎಲ್ಲ ತಕ ಹರಪನಹಳ್ಳಿ, ಹರಿಹರ, ಶಿಕಾರಿಪುರ, ದುಗ್ಗತ್ತಿ ಎಲ್ಲ ಬರ್ತಾವ.
ಹಾ, ದುಗ್ಗತ್ತಿ ದುಗ್ಗತ್ತಿ ಹಾ ಹಾ
ದುಗ್ಗತ್ತಿ ಹೋಗ್ತಾವಣ.
ಹೋಗ್ತೀರಾ? ಹಾ, ಏನ್ ರೇಟ್ ಅಣ್ಣ ಪಟ್ಲಿ ಮರಿವು? ಏನಣ್ಣ ಏನ್ ರೇಟ್ ಏನ್ ರೇಟ್ ಹೇಳ್ತೀಯ?
ಹೋಗಿ ಅವ್ರು ಪಟ್ಲೇರು.
ಪಟ್ಲ್ಯಾರು ಹೋಗಿದಾರಾ? ಹಾ ಹಾ.
ಮೂವತ್ತು ಸಾವಿರ ಕೊಟ್ಟು ಮೂರು ತಾಂದಿವಣ್ಣ.
ಮೂವತ್ ಸಾವಿರ ಮೂವತ್ ಸಾವಿರ ಕೊಟ್ಟು ಮೂರು ಮೂರ್ ತ ನೀವೇ ತಗೊಂಡಿರೋದಾ? ಮೂವತ್ ಸಾವಿರ ಕೊಟ್ಟು ಮೂರ್ ತಗೊಂಡಿದಾರ ಅಂತ ನೋಡ್ರಿ ಅಲ್ಲೇ. ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ ಮರಿ? ಏನ್ ರೇಟ್ ಹೇಳ್ತೀರಾ?
ನಾವು ಒಂಬತ್ತುವರೆ ಹೇಳ್ತೀವಿ.
ಒಂಬತ್ತುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ಚೆನ್ನಾಗಿದಾವೆ. ಹಾ, ಅಣ್ಣ ಹನ್ನೆರಡು ಸಾವಿರ. ನಿಂದಣ್ಣ? ಹನ್ನೆರಡು ಸಾವಿರ. ಏನ್ ರೇಟ್ ಹೇಳ್ತೀಯ ಅಣ್ಣ ಹೆಣ್ಣು?
ಹನ್ನೊಂದುವರೆ ಅಂತ ತಗಂದಿನಿ.
ಹನ್ನೊಂದುವರೆ ಹಂಗೆ ತಗೊಂಡಿದ್ದೀರಾ? ಹಾ, ಏನಕ್ಕಣ್ಣ?
ಸಾಕ.
ಸಾಕಕ್ಕೆ. ಹಾ, ಹನ್ನೊಂದುವರೆ ಹಂಗೆ.
ಹಾ ಹಾ
ಮತ್ತೆ ಸಾಕಿದೆ ಮಾರ್ಕೆಟಿಗೆ ಹೊಡಿಯೋದ?
ಮತ್ತೆ ಇದೆ ಮಾರ್ಕೆಟ್.
ಎಷ್ಟು ತಿಂಗಳು ಸಾಕ್ತೀಯ?
ನಾನು ಮೂರು ವರ್ಷ ಸಾಕ್ತೀನಿ.
ಮೂರು ವರ್ಷ ಸಾಕ್ತೀಯ?
ಮೂರು ವರ್ಷ ಸಾಕ್ತೀನಿ.
ಆಯ್ತಾ, ಹೆಣ್ಣೊಳಗು ಸಾಕಿ ಲಾಭ ಲಾಭ ಇದೆಯಾ?
ಹ್ಞೂ, ಲಾಭ ಲಾಭ ಐತಿ, ಲಾಸ್ ಏನಾಗ.
ಏನ್ ಲಾಸ್ ಏನಾಗಲ್ಲ? ಹಾ, ಮೂರು ವರ್ಷದಾಗ ಎಷ್ಟು ಮರಿ ಹಾಕಿಸ್ತೀಯ?
ವರ್ಷಕ್ಕೊಂದು ಮರಿ.
ವರ್ಷಕ್ಕೊಂದೇ ಮರಿ. ಹಾ ಹಾ ಹಾ, ವರ್ಷಕ್ಕೆ ಎರಡು ಮರಿ ಆಗ್ತದೆ.
ಸಾಕಿದ್ರೆ ಎರಡು ಮರಿ ಆಗ್ತದೆ ವರ್ಷಕ್ಕೆ. ಎರಡು ವರ್ಷಕ್ಕೆ ಎರಡು ಮರಿ ಆಗ್ತದೆ ಸಾಕಿ.
ಎರಡು ಮರಿ. ಇನ್ನ ಗೊಬ್ಬಾಗಿಲ್ಲ, ಎಲ್ಲ ಗೊಬ್ಬ ಇದಾವೆ.
ಎಲ್ಲ ಗಬ್ಬದವು, ಎಲ್ಲ ಗಬ್ಬದ.
ಹಾ ಹಾ. ಎಷ್ಟು ತಿಂಗಳಿಗೆ ಗೊಬ್ಬ ಬಿಡ್ತಾವೆ ಕುರಿ?
ಅದು ಕುರಿ ಮೇಲೆ ಡಿಫ್ರೆನ್ಸ್, ಕುರಿ ಮೇಲೆ ಡಿಫ್ರೆನ್ಸ್.
ಹಾ, ಪಟ್ಲಿ ಪಟ್ಲಿ ಮೇಲೆ ಆರಾದ್ರ ಮೇಲೆ. ಹಾ ಹಾ
ಈಗ ಕರೆಕ್ಟಾಗಿ ಒಂದು ತಿಂಗಳೊಳಗೆ ಈತಂದ್ರೆ ನಾ ಹಂಗೆ ತಗೊಂಡೋಗಿ ಇಮಿಡಿಯೇಟ್ ಕುರಿ ಪಟ್ಲಿ ಹಾಕ್ತಂದ್ರೆ
ಹಾ. ಅಣ್ಣ ನಿನಗೆ ಹೆಂಗ್ ಗೊತ್ತಾಯ್ತು ಗೊಬ್ಬಾಗಿದಾವ ಅಂತ?
ಹೊಟ್ಟೆ ಮರಿ ಗೊತ್ತಾಗುತ್ತೆ,
ಹಾ, ಹೊಟ್ಟೆ ಮರಿ ಇರುತ್ತೆ. ಹಾ
ಅದು ಮರಿ ಗೊತ್ತಾಗುತ್ತೆ.
ಹಾ.
ಮೇದ್ರ ತಡೆಲ್ದಂಗೆ ಗಟ್ಟಿ ಬರ್ತವೆ. ಅಲ್ಲ, ಇವ ಮರಿ ಬೇರೆ ತಗೋದ್ರೆ ಏಳುವರೆ ಎಂಟು ಸಾವಿರ ಹೇಳ್ತಾನೆ ಆತ. ನಂಗೆ ಹೇಳಂಗ.
ಏನ್ ರೇಟ್ ಹೇಳ್ತಾ ಅಣ್ಣ?
ಎಷ್ಟು ಬೇಕಾ?
ಇಲ್ಲ ಹೇಳಣ್ಣ ಯೂಟ್ಯೂಬ್ನವ್ರು.
ಯೂಟ್ಯೂಬ್ನಾಗ ಆರೂವರೆ ಸಾವಿರ.
ಹಾ, ಆರೂವರೆ ಸಾವಿರ. ಏನ್ ರೇಟಿಗೆ ಆದ್ರು ಅಣ್ಣ ವ್ಯಾಪಾರ? ಏಳು ಸಾವಿರ. ಏಳು ಸಾವಿರ ರೂಪಾಯಿ ಅದು ಒಂದು ನೋಡ್ರಿ ವ್ಯಾಪಾರ. ಏಳು ಸಾವಿರಕ್ಕೆ ಅದು ಅಣ್ಣ? ಏಳು ಸಾವಿರ ರೂಪಾಯಿ ವ್ಯಾಪಾರ.
ಏನ್ ರೇಟ್ ಗುರು? ಹದ್ನಾಲ್ಕು ಸಾವಿರ. ಹದ್ನಾಲ್ಕು ಸಾವಿರ ರೂಪಾಯಿ.
ಮಾತಾಡು ಯೂಟ್ಯೂಬ್ ನೆಕ್ಸ್ಟ್ ಸಾಯಂಕಾಲ ಹಾಕ್ತಾರೆ ಕಣ.
ಹದ್ನಾಲ್ಕು ಸಾವಿರ ರೂಪಾಯಿ. ತಾಂಡಿದ್ದ ಕೊಡೋದ? ತಾಂಡಿದ್ದಾರೆ. ಹದ್ನಾಲ್ಕು ಸಾವಿರ ರೂಪಾಯಿ ತಾಂಡಿದಾರೆ ನೋಡ್ರಿ. ಅಣ್ಣ ತಾಂಡಿದ್ದ ಅಣ್ಣ? ತಾಂಡಿದ್ದ ವ್ಯಾಪಾರಸ್ಥರಲ್ಲ ಅಣ್ಣ? ತಾಂಡಿ ಸಾಕಾಕ?
ಸಾಕಕ್ಕೆ ಸಾಕು.
ಏನ್ ರೇಟ್ ಇತ್ತ ಅಣ್ಣ?
ಇದು ಐದು ಸಾವಿರ ರೂಪಾಯಿ ಒಂದು ಮರಿ.
ಐದ್ ಸಾವಿರ ರೂಪಾಯಿ ಒಂದ್ ಮರಿ. ಒಂದ್ ಮೂರ್ ತಿಂಗಳು ಸಾಕ್ ಮಾರೋದ?
ಇದು ಒಂದು ಮೂರು ತಿಂಗಳು, ಒಂದು ಆರು ತಿಂಗಳು ಸಾಕು.
ಸಾಕ್ತೀರಾ?
ಸಾಕಿ ಆಮೇಲೆ ಮಾರಾಟ.
ಮಾಡಿ. ಯಾವ ಊರಣ್ಣ?
ನಮ್ಮದು ಚಳ್ಳಕೆರೆ.
ಚಳ್ಳಕೆರೆ. ಚೆನ್ನಾಗಿದಾವ.
ಯೂಟ್ಯೂಬರಾ?
ಹಾ, ಯೂಟ್ಯೂಬರ್. ಅಣ್ಣ ಏನ್ ರೇಟ್ ಅಣ್ಣ? ಎಲ್ಲ ಒಂದೊಂದಾದ್ರೆ ಒಂದೊಂದಾದ್ರೆ
ಒಂದೊಂದಾದ್ರೆ ಹದಿನಾಲ್ಕು, ಹದಿನಾಲ್ಕೂವರೆ,
ಹಾ ಹದ್ನಾಲ್ಕೂವರೆ ನೋಡ್ರಿ, ಹದ್ನಾಲ್ಕೂವರೆಯಿಂದ ಸ್ಟಾರ್ಟ್.
ಹದಿನಾಲ್ಕೂವರೆಯಿಂದ ಸ್ಟಾರ್ಟು. ಸಾರ ಸಾರು ತಾಂತೀವಪ್ಪ ಅಂದ್ರೆ ಹನ್ನೆರಡು, ಹನ್ನೆರಡು ಇನ್ನೂರು,
ಚೆನ್ನಾಗಿ ಸಾರಾ ಸೆಟ್ ತಾಂತೀರ ಅಂದ್ರೆ ಹನ್ನೆರಡು, ಹನ್ನೆರಡು ಇನ್ನೂರು. ಚೆನ್ನಾಗಿದಾವೆ, ಯಾವೇನ್ ತೆಗ್ದಾಕಂಗಿಲ್ಲ, ಎಲ್ಲ ಚೆನ್ನಾಗಿದಾವ.
ಒಂದು ಎರಡು ಮೂರು ಅಷ್ಟೇ.
ಹಾ, ಯಾವ ಊರಣ್ಣ?
ನಮ್ಮ ಮೈಲಾರ
ಹಾ ಹಾ, ವಾರ ವಾರ ಬರ್ತೀರಾ?
ವಾರ ವಾರ ಬರ್ತದೆ.
ವಾರ ವಾರ ಬರ್ತೀರಾ ಅಣ್ಣ? ತಾ ಅಣ್ಣ ತಾ ಅಣ್ಣ ತಾಂಡಿದ್ದ ತಾಂಡಿದ್ದ ಏನ್ ರೇಟ್ ಬಿದ್ವು ಅಣ್ಣ? ಹಾ, ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ಅಂತ ನೋಡ್ರಿ. ಅಣ್ಣ ತಾಂಡಿದ್ದ ಅಣ್ಣ? ಏನ್ ರೇಟಿಗೆ ಆಯ್ತು ಅಣ್ಣ ಇವು? ಆರೂವರೆ ಸಾವಿರ. ಪಟ್ಲಿನ ಹೆಣ್ಣ ಅಣ್ಣ? ಹೆಣ್ಮರಿ ಸಾಕಾಕಿ. ಹಾ ಹಾ. ಗುರು ಏನ್ ರೇಟಿಗೆ ತಾಂಡೆ ಗುರು?
ಮೂರ್ ಸಾವಿರ ಅಣ್ಣ.
ಜೊತೆ ಜೊತೆ ಹದ್ಮೂರ್ ಸಾವಿರನಾ? ನೋಡ್ರಿ, ಜೊತೆ ಹದ್ಮೂರ್ ಸಾವಿರ ತಾಂಡ್ರಂತೆ.
ಹ್ಞೂ, ಮತ್ತೆ ಅದಕ್ಕೆ ಕ- ಮಾಡಿದ್ದು.
ವ್ಯಾಪಾರ ಆಗ್ತೈತೆ ಅಣ್ಣ. ಏನ್ ರೇಟ್ ನಡೀತೈತ್ರ ಅಣ್ಣ ಈ ವಾರ?
ಯಾವುದು?
ಇವೆ
ಇವ ಹದಿನೈದು ಸಾವಿರ.
ಹದಿನೈದು ಸಾವಿರ ರೂಪಾಯಿ ಒಂದು. ಹದಿನೈದು ಸಾವಿರ ರೂಪಾಯಿ ಒಂದು ಹೇಳ್ತಿದ ನೋಡ್ರಿ. ಎಲ್ಲ ಗಟ್ಟಿ ಮರಿನೇ, ಲೆಂತ್ ಇರೋದು. ಯಾವೇನ್ ತೆಗ್ದಾಕಂಗಿಲ್ಲ, ಮರಿಗಳು ಬಹಳ ಚೆನ್ನಾಗಿರೋ ಇದಾವೆ ಈ ಸತಿ. ಪರ್ಶಾಂಪುರ. ಹಾ ನೋಡ್ರಿ, ಪರ್ಶಾಂಪುರ ಗಟ್ಟಿ ಮರಿ ಅಂತೆ.
ಅಣ್ಣ ಏನ್ ರೇಟ್ ನಡೀತೈತೆ ಅಣ್ಣ ಈ ವಾರ ನಿಮ್ದು? ಹದಿನಾರುವರೆ ಸಾವಿರ ಒಂದು, ಹದಿನಾರುವರೆ ಸಾವಿರ ರೂಪಾಯಿ ಒಂದು ನೋಡ್ರಿ. ಯಾವ ತೆಗ್ದಾಕಂಗಿಲ್ಲ, ಎಲ್ಲ ಚೆನ್ನಾಗಿದಾವೆ ಮರಿ. ಹದಿನಾರುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಿದ್ದಾರೆ.
ನೋಡ್ರಿ ಮರಿ ಹೆಂಗಿದಾವೆ.
ಏ ಚೆನ್ನಾಗಿದಾವೆ, ಯಾವ ಇಂಜರಿ ಹಂಗಿಲ್ಲ, ಯಾವ ಇಂಜರಿ ಹಂಗಿಲ್ಲ. ತಾಂಡ್ ಮೂರ್ ತಿಂಗಳು ಸಾಕಿ ಮಾರಾಟ ಮಾಡಿದ್ರೆ ಒಳ್ಳೆ ದುಡ್ಡಾಗುತ್ತೆ, ಏನ್ ತೊಂದ್ರೆ ಇಲ್ಲ. ಅಣ್ಣ ಏನ್ ರೇಟ್ ಇದಾವ ಅಣ್ಣ?
ಹದಿನಾರುವರೆ ಹೆಂಗೆ ಹೇಳಿದ್ವಿ ಅಣ್ಣ?
ಹದಿನಾರುವರೆ ಸಾವಿರ ರೂಪಾಯಿ ಹಂಗೆ ಹೇಳಿದಾರೆ ನೋಡ್ರಿ, ಚೆನ್ನಾಗಿದಾವೆ. ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ ಬಂದ್ರೆ ಜನ?
ಹದಿನೈದರ ಮೇಲೆ ಆದ್ರೆ ಕೊಡ್ತೀನಿ.
ಹದಿನೈದರ ಮೇಲಾದ್ರೆ ಕೊಡ್ತೀಯ? ಹಾ, ಹದಿನಾರುವರೆ ಹೇಳಿದಾರೆ.
ಹದಿನೈದರ ಮೇಲೆ ಆದ್ರೆ
ಕೊಡ್ತೀಯ. ಚೆನ್ನಾಗಿ.
ಮರಿ ಚೆನ್ನಾಗಿಲ್ಲ ಅಣ್ಣ.
ಏ ಚೆನ್ನಾಗಿದಾವೆ, ಯಾವ ಇಂಜರಿ ಹಂಗಿಲ್ಲ, ಎಲ್ಲ ಗಟ್ಟಿ ಮರಿ, ಲೆಂತ್ ಇದಾವೆ.
ಗಟ್ಟಿ ಮರಿ.
ಏನ್ ತಾಂಡಿದ್ದ ಮರಿ? ತಾಂಡಿದ್ದ? ಏನ್ ರೇಟಿಗೆ ತಾಂಡಣ? ಏಳ್ ಸಾವಿರ. ಯಜಮಾನ್ರೆ ಏನ್ ರೇಟ್ ಇದಾವ್ರಿ ಈ ವಾರ ನಿಮ್ಮವು?
ಇವೆ.
ಹಾ,
ಒಂದು ಹತ್ತುವರೆ ಹೇಳಿದ್ರಪ್ಪ ಸರ್.
ಹತ್ತುವರೆ ಸಾವಿರ ರೂಪಾಯಿ ಹೇಳಿದಾರ ನೋಡ್ರಿ ಯಜಮಾನ್ರು. ಚೆನ್ನಾಗಿದಾವ ಮರಿಗಳು.
ಎಂತಾಗ ಪಾಪ ಅಂಗಡಿಸರು ಕೊಡಲ್ಲ.
ಹಾ ಹಾ.